ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ alma news 24. ನಾನು ಗಜಾನನ ಭಟ್. ಶತ್ರುಗಳಲ್ಲಿ ಹಲವು ವಿಧ. ಒಬ್ಬರು ಕಣ್ಣಿಗೆ ಕಾಣೋ ಬಹಿರಂಗ ಶತ್ರುಗಳಾದರೆ ಇನ್ನೊಬ್ಬರು ಗುಟ್ಟಾಗಿ ಕೇಡು ಬಯಸೋ ಹಿತಶತ್ರುಗಳು. ಇನ್ನೂ ಕೆಲವೊಬ್ಬರು ನಮ್ಮಿಂದ ಲಾಭವನ್ನು ಕೂಡ ಬಯಸ್ತಾರೆ, ಅದೇ ಸಮಯದಲ್ಲಿ ನಮಗೆ ಕೇಡನ್ನು ಕೂಡ ಬಯಸ್ತಾರೆ. ಇದೇ ನಿಯಮ ಕೇವಲ ಮನುಷ್ಯರಿಗಲ್ಲ, ಜಿಯೋ politics ಗೂ ಕೂಡ ಅನ್ವಯ ಆಗುತ್ತೆ. ಈಗ ಈ ಮೂರನೇ ಕ್ಯಾಟಗರಿಗೆ ಸೇರೋ ದೇಶ ಅಂದರೆ ಅದು ನಮ್ಮ ನೆರೆಯ ದೇಶ ಡ್ರ್ಯಾಗನ್ ಅಂತಾನೆ ಕುಖ್ಯಾತಿಯಾಗಿರೋ ಚೈನಾ. ಈ ಚೈನಾ ನಮಗೆ ಮಿತ್ರನಂತೆ ವರ್ತಿಸೋ ಊಸರವಳ್ಳಿ ಕೂಡ ಹೌದು, ಆ ಕಡೆ ಬೆನ್ನ ಹಿಂದೆ ಚೂರಿ ಹಾಕೋ ಹಿತಶತ್ರು ಕೂಡ ಹೌದು. ಚೈನಾ ಈಗ ಜಗತ್ತಿನ ಕೈಗಾರಿಕಾ ಫ್ಯಾಕ್ಟ್ರಿ, ವ್ಯಾಪಾರವನ್ನೇ ಹೆಚ್ಚಾಗಿ ನಂಬಿಕೊಂಡಿರೋ ದೇಶ ಇದು. ಇಂತಹ ಚೈನಾಗೆ ಸಿಕ್ಕ ಸಿಕ್ಕ ದೇಶಗಳ ಭೂಭಾಗಗಳನ್ನು ಇಂಚು ಇಂಚಾಗಿ ಕಬಳಿಸೋ ಹುಚ್ಚು. ಅದಕ್ಕೆ ಈ ದೇಶ ಡ್ರ್ಯಾಗನ್ ಅಂತಾನೆ ಫೇಮಸ್. ಈ ಜಗತ್ತಿನ ದೊಡ್ಡಣ್ಣ ಅಂತಾನೆ ಕರೆಸ್ಕೊಳ್ಳೋ ಅಮೆರಿಕದ ಸ್ಥಾನವನ್ನ ತಾನು ಅಲಂಕರಿಸಬೇಕು ಅನ್ನೋ ಹಂಬಲ ಚೈನಾಗೆ. ಹಾಗಾಗಿ ಅಮೆರಿಕ ಎಂಬ ಸೂಪರ್ ಪವರ್ ಅನ್ನ ಮೀರಿಸಿ ತಾನೂ ಒಂದು ಸೂಪರ್ ಪವರ್ ದೇಶವಾಗಿ ಬೆಳಿಬೇಕು ಎಂಬ ನಿಟ್ಟಿನಲ್ಲಿ ಎಲ್ಲಾ ಪ್ರಯತ್ನಗಳನ್ನು ಮಾಡ್ತಿದೆ ಈ ಚೈನಾ. ತನ್ನ ಸೇನಾ ಶಕ್ತಿಯನ್ನು ಕೂಡ ಅಮೆರಿಕಕ್ಕೆ ಪೈಪೋಟಿ ನೀಡುವಷ್ಟರ ಮಟ್ಟಿಗೆ ಬೆಳೆಸ್ತಿದೆ ಈ ದೇಶ. ಜಗತ್ತಿನ ನಂಬರ್ 1 economy ಆಗಬೇಕು ಅಂತ ಬಯಸ್ತಿರೋ ಚೈನಾ ತನ್ನ economy ಗೆ ಹಾನಿಯಾಗುತ್ತೆ ಅನ್ನೋ ಕಾರಣಕ್ಕೆ ಯಾವ ದೇಶದ ವಿರುದ್ಧ ಕೂಡ ನೇರವಾಗಿ ಯುದ್ಧ ಮಾಡಲ್ಲ. ಅದರ ಬದಲು ಈ ಚೈನಾ ಮಾಡೋದೇನಿದ್ರೂ economical war or proxy war. ಈ ಚೈನಾ ಒಂದು ದೇಶನ ದುರ್ಬಲಗೊಳಿಸೋ ವಿಷಯದಲ್ಲಿ ನಾನಾ ರೀತಿಯ ಟ್ಯಾಕ್ಟಿಕ್ಸನ್ನು ಬಳಸುತ್ತೆ. ಯಾವ ದೇಶ ಆಂತರಿಕವಾಗಿ ಬಲಿಷ್ಠ ಆಗಿದೆಯೋ ಅಂತಹ ದೇಶಗಳಲ್ಲಿ ತನ್ನ ಗೂಢಚಾರರನ್ನು ನುಸುಳಿಸಿ ಅಲ್ಲಿಯ ಮಾಹಿತಿಗಳನ್ನು ಕದಿಯುತ್ತೆ. ಒಂದು ದೇಶದೊಳಗಿನ ಭಯೋತ್ಪಾದಕ ಸಂಘಟನೆಗಳಿಗೆ ಅಥವಾ ಪ್ರತ್ಯೇಕತಾವಾದಿ ಸಂಘಟನೆಗಳಿಗೆ ಫಂಡಿಂಗ್ ಮಾಡೋ ಮೂಲಕ ಆ ದೇಶವನ್ನು ಆಂತರಿಕವಾಗಿ ದುರ್ಬಲಗೊಳಿಸುತ್ತೆ. ಅಲ್ಲಿನ ಸರ್ಕಾರದ ವಿರುದ್ಧ ದಂಗೆ ಏಳುವಂತೆ ಪ್ರಚೋದನೆ ಮಾಡುತ್ತೆ. ಆ ದೇಶದೊಳಗಿರೋ ಪತ್ರಕರ್ತರಿಗೆ, ಅಧಿಕಾರಿಗಳಿಗೆ ಹಿಂಬಾಗಿಲಿನ ಮೂಲಕ ಆರ್ಥಿಕ ಸಹಾಯ ಮಾಡೋದರ ಮುಖಾಂತರ ಅವರನ್ನು ಖರೀದಿ ಮಾಡುತ್ತೆ. ಆ ಮುಖಾಂತರ ಅಲ್ಲಿನ ಆಡಳಿತದೊಳಗೆ ಹಸ್ತಕ್ಷೇಪ ಮಾಡುತ್ತೆ. ಹೀಗೆ ನಾನಾ ಟ್ಯಾಕ್ಟಿಕ್ಸನ್ನು ಉಪಯೋಗಿಸುತ್ತೆ ಈ ಚೈನಾ. ಇನ್ನು ಚಿಕ್ಕ ಪುಟ್ಟ ದೇಶಗಳಿಗೆ ಅಥವಾ ಆರ್ಥಿಕ ನೆರವಿನ ಅಗತ್ಯ ಇರೋ ದೇಶಗಳಿಗೆ ಅತಿಯಾಗಿ ಸಾಲ ಕೊಡೋ ಮುಖಾಂತರ ಆ ದೇಶಗಳನ್ನು ಟ್ರ್ಯಾಪ್ ಮಾಡುತ್ತೆ. ಆ ದೇಶಗಳು ಸಾಲ ತೀರಿಸೋಕೆ ಸಾಧ್ಯ ಇಲ್ಲದೆ ಇದ್ದಾಗ ಆ ದೇಶದ ಬಂದರುಗಳನ್ನು ಅಥವಾ ದ್ವೀಪಗಳನ್ನು ಅಥವಾ ಕಂಪನಿಗಳನ್ನು ಲೀಸ್ಗೆ ತೆಗೆದುಕೊಳ್ಳೋ ಮುಖಾಂತರ ಅವುಗಳನ್ನು ತನ್ನ ವಶಕ್ಕೆ ಪಡೆಯುತ್ತೆ ಈ ಚೈನಾ. ಆಮೇಲೆ ನಿಧಾನವಾಗಿ ಅಲ್ಲಿ ತನ್ನ ಸೇನಾ ನೆಲೆಯನ್ನು ಸ್ಥಾಪನೆ ಮಾಡಿಕೊಳ್ಳುತ್ತೆ. ಇದು ಮೊದಲಿನಿಂದಲೂ ವಿದೇಶಿ ನೆಲದ ಮೇಲೆ ತನ್ನ ಸಾರ್ವಭೌಮತ್ವ ಸ್ಥಾಪಿಸೋದಕ್ಕೆ ಚೈನಾ ಪಾಲಿಸ್ಕೊಂಡು ಬಂದಿರೋ ನೀತಿ. ಯಾವಾಗ ಭಾರತ ತನಗೆ ಕಾಂಪಿಟೇಟರ್ ಆಗಿ ಬೆಳೀಬಹುದು ಅಂತ ಅನ್ನಿಸ್ತೋ ಆಗ ಭಾರತದ ಮೇಲೂ ತನ್ನ ಕುತಂತ್ರ ಆರಂಭ ಮಾಡಿತ್ತು ಈ ಚೈನಾ. ಭಾರತವನ್ನು ನೇರವಾಗಿ ಸೇನಾ ಶಕ್ತಿಯ ಮುಖಾಂತರ ಎದುರಿಸೋದು ಸುಲಭ ಅಲ್ಲ ಅನ್ನೋದನ್ನು ಅರಿತಿದ್ದ ಚೈನಾ ಭಾರತದ ಮೇಲೆ ಬೇರೆ ರೀತಿಯ ಪಿತೂರಿ ಮಾಡೋಕೆ ಆರಂಭ ಮಾಡ್ತು. ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಪ್ರತ್ಯೇಕತಾವಾದಕ್ಕೆ ಫಂಡಿಂಗ್ ಮಾಡೋದು, ಮಾವೋವಾದಿ ಹಾಗೂ ನಕ್ಸಲರಿಗೆ ಶಸ್ತ್ರಾಸ್ತ್ರ ಪೂರೈಸೋದು, ಭಾರತದೊಳಗಿನ ಕೆಲವು NGOಗಳ ಮುಖಾಂತರ ಇಲ್ಲಿನ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದು, ಹೀಗೆ ಹಲವು ರೀತಿಯ ಪ್ರಯತ್ನಗಳನ್ನು ಮಾಡ್ತಿದೆ ಚೈನಾ. ಅಷ್ಟೇ ಅಲ್ಲ, ಭಾರತದ ವಿರುದ್ಧ ನಮ್ಮ ಆಜನ್ಮ ಶತ್ರುವಾದ ಪಾಕಿಸ್ತಾನಕ್ಕೆ ಆರ್ಥಿಕ ಸಹಾಯ ಮಾಡೋದರ ಮುಖಾಂತರ ದೇಶದಲ್ಲಿ ಭಯೋತ್ಪಾದನಾ ಕೃತ್ಯಗಳಿಗೂ ಪ್ರೋತ್ಸಾಹ ನೀಡ್ತಿದೆ ಚೈನಾ. ಇದಕ್ಕೆ ಈಗ ಟರ್ಕಿ ಕೂಡ ಸೇರ್ಕೊಂಡಿದ್ದು, ಭಾರತದ ವಿರುದ್ಧ ಚೈನಾ, ಪಾಕಿಸ್ತಾನ, ಟರ್ಕಿಗಳ ಹೊಸ ವಿಷಕೂಟವೊಂದು ರೆಡಿಯಾಗಿದೆ. ಭಾರತ ಹಾಗೂ ಚೈನಾದ ಮಧ್ಯೆ ಇರೋ ಮೆಕ್ಮೋಹನ್ ಗಡಿರೇಖೆಯನ್ನ ಯಾವತ್ತೂ ಅಧಿಕೃತ ಗಡಿ ಅಂತ ಚೈನಾ ಒಪ್ಕೊಂಡೇ ಇಲ್ಲ. ಮೊದಲು ಭಾರತ ಹಾಗೂ ಟಿಬೆಟ್ ನಡುವಿನ ಗಡಿರೇಖೆಯಾಗಿದ್ದ ಮೆಕ್ಮೋಹನ್ ಲೈನ್ ಟಿಬೆಟನ್ನು ಚೈನಾ ಅತಿಕ್ರಮಣ ಮಾಡಿಕೊಂಡ ನಂತರ ಅದು ಭಾರತ ಹಾಗೂ ಚೈನಾದ ನಡುವಿನ ಗಡಿರೇಖೆಯಾಗಿ ಬದಲಾಯಿತು. ಭಾರತ ಈ ರೇಖೆಯನ್ನೇ ಎರಡೂ ದೇಶಗಳ ಮಧ್ಯೆ ಇರೋ ಅಧಿಕೃತ ಗಡಿ ರೇಖೆ ಅಂತ ವಾದಿಸ್ತಾ ಇದ್ರೆ, ಚೈನಾ ಇದನ್ನ ಗಡಿರೇಖೆ ಅಂತ ಒಪ್ಕೊಳ್ಳೋಕೆ ಸಿದ್ಧನೇ ಇಲ್ಲ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡೂ ದೇಶಗಳ ಮಧ್ಯೆ ಆಗಾಗ ಸಂಘರ್ಷ ನಡೀತಲೇ ಇರುತ್ತೆ. ಇದೇ ವಿಷಯಕ್ಕೆ 2020ರಲ್ಲಿ ಗಲ್ವಾನ್ ವ್ಯಾಲಿಯಲ್ಲಿ ಎರಡೂ ದೇಶಗಳ ಮಧ್ಯೆ ದೊಡ್ಡ ಮಟ್ಟದ ಸಂಘರ್ಷ ನಡೆದು ಎರಡೂ ಕಡೆ ಸಾಕಷ್ಟು ಪ್ರಾಣಹಾನಿಗೆ ಕೂಡ ಕಾರಣ ಆಯಿತು. ತನ್ನ ವ್ಯಾಪಾರ ವೃದ್ಧಿಗಾಗಿ beltandroad initiative ಎಂಬ ವ್ಯಾಪಾರಿ ಮಾರ್ಗವನ್ನು ಕೂಡ ಚೈನಾ ಆರಂಭ ಮಾಡಿದೆ. ಈಗಾಗಲೇ ಹಲವು ದೇಶಗಳಿಗೆ ಸಾಲ ನೀಡಿ ಈ ಯೋಜನೆಯಲ್ಲಿ ಪಾಲುದಾರರನ್ನಾಗಿ ಮಾಡಿಕೊಂಡಿದೆ ಚೈನಾ. ಚೈನಾ ಈ ಯೋಜನೆಯ ಭಾಗ ಆಗಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲೂ ರಸ್ತೆ, ಬ್ರಿಡ್ಜ್ಗಳ ನಿರ್ಮಾಣ ಮಾಡ್ತಿದೆ. POK ನಮ್ಮ ದೇಶದ ಅವಿಭಾಜ್ಯ ಅಂಗ ಅಂತ ಭಾರತ ಇದಕ್ಕೆ ಎಷ್ಟೇ ವಿರೋಧ ವ್ಯಕ್ತಪಡಿಸಿದ್ರೂ ಕೂಡ ಚೈನಾ ಇದಕ್ಕೆ ಕ್ಯಾರೆ ಅಂತಿಲ್ಲ. ಅರಬ್ಬಿ ಸಮುದ್ರಕ್ಕೆ ನೇರ ಪ್ರವೇಶ ಪಡೆಯುವ ನಿಟ್ಟಿನಲ್ಲಿ ಪಾಕಿಸ್ತಾನದಲ್ಲಿ ಗ್ವದಾರ್ ಬಂದರನ್ನ ಅಭಿವೃದ್ಧಿಪಡಿಸ್ತಿದೆ ಚೈನಾ. ಈ ಪ್ರಾಜೆಕ್ಟ್ ಏನಾದರೂ ಪೂರ್ತಿಯಾದರೆ ಚೈನಾಗೆ ಪಾಕ್ ಆಕ್ರಮಿತ ಕಾಶ್ಮೀರದ ಮೂಲಕ ಅರಬ್ಬಿ ಸಮುದ್ರಕ್ಕೆ ನೇರ ಎಂಟ್ರಿ ಸಿಗುತ್ತೆ. ಅರುಣಾಚಲದ ಮೇಲೆ ಮೊದಲಿನಿಂದಲೂ ಕಣ್ಣು ಹಾಕಿರೋ ಚೈನಾ ಅದನ್ನ ಸೌತ್ ಟಿಬೆಟ್ ಅಂತಾನೆ ಕರೆಯುತ್ತೆ. ಈ ಭಾಗದಲ್ಲಿ PLA ಸೈನಿಕರು ಪದೇ ಪದೇ ಒಳನುಸುಳುವ ಪ್ರಯತ್ನ ಮಾಡ್ತಲೇ ಇರ್ತಾರೆ. ಇತ್ತೀಚೆಗೆ ಅರುಣಾಚಲ ಪ್ರದೇಶದ ಹಲವು ಭಾಗಗಳಿಗೆ ಮರುನಾಮಕರಣ ಕೂಡ ಮಾಡಿತ್ತು ಚೈನಾ. ಭಾರತವನ್ನ ಸೇನಾ ಶಕ್ತಿಯ ಮುಖಾಂತರ ಸುತ್ತುವರಿಬೇಕು ಅಂತ ಬಯಸ್ತಿರೋ ಚೈನಾ ಭಾರತದ ಸುತ್ತಲಿನ ದೇಶಗಳಲ್ಲಿ ಹಲವು ಬಂದರುಗಳನ್ನು ತನ್ನ ವಶಕ್ಕೆ ಪಡ್ಕೊಂಡಿದೆ. ಕೆಲವು ಕಡೆ ಸೇನಾ ನೆಲೆಗಳನ್ನು ಕೂಡ ಸ್ಥಾಪಿಸಿದೆ. ಇದು ಭಾರತದ ರಕ್ಷಣಾ ದೃಷ್ಟಿಯಿಂದ ಸವಾಲಾಗಿದ್ದು, ಚೈನಾದ ಈ ಸೇನಾ ವ್ಯೂಹವನ್ನು stringofpearls ಅಂತಾನೆ ಕರೀತಾರೆ. ಇದರ ಭಾಗ ಆಗಿ ಈಗಾಗಲೇ ಚೈನಾ ಬಾಂಗ್ಲಾದೇಶದ ಚಿತ್ತಗಾಂಗ್ ಬಂದರನ್ನ, ಮಯನ್ಮಾರ್ ಬಂದರನ್ನ, ಶ್ರೀಲಂಕಾದ ಹಂಬನ್ತೋಟ ಬಂದರನ್ನ ವಶಕ್ಕೆ ಪಡೆದಿದ್ದು, ಆಫ್ರಿಕಾದ ಡಿಜಿಬೌಟಿಯಲ್ಲಿ ತನ್ನ ಸೇನಾ ನೆಲೆಯನ್ನು ಕೂಡ ಹೊಂದಿದೆ. ಇದಕ್ಕೆ ಪ್ರತಿತಂತ್ರವಾಗಿ ಭಾರತ necklaceofdiamonds ಎಂಬ ವ್ಯೂಹವನ್ನ ನಿರ್ಮಿಸ್ತಿದೆ. ಒಟ್ನಲ್ಲಿ ಚೀನಾ ಭಾರತವನ್ನು ಸುತ್ತುವರಿಬೇಕು ಅಂತ ಬಯಸ್ತಿರೋ stringofpearls ವ್ಯೂಹ ಯಶಸ್ವಿಯಾಗುತ್ತಾ ಅಥವಾ ಅದಕ್ಕೆ ಪ್ರತಿತಂತ್ರವಾಗಿ ಭಾರತ ಹೆಣಿತಿರೋ necklaceofdiamonds ವ್ಯೂಹ ಯಶಸ್ವಿಯಾಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇದಿಷ್ಟು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ Alma News 24.